ಆಯ್ತು, ಮುಗಿಸ್ತೇನೆ. ಟೂ ಎರಡೇ ಮುಗಿಸ್ತೇನೆ.
ಮಾನ್ಯ ಅಧ್ಯಕ್ಷರೇ, ದಕ್ಷಿಣ ಕನ್ನಡ, ಉಡುಪಿ, ಉತ್ತರ ಕನ್ನಡ ಮತ್ತು ಶಿವಮೊಗ್ಗ ಜಿಲ್ಲೆಗಳಲ್ಲಿ ಅಡಿಕೆ ಬೆಳೆಗೆ ತಗುಲಿದಂತ ಕೊಳೆ ರೋಗದಿಂದ ಅಪಾರ ನಷ್ಟ ಅನುಭವಿಸಿರುವ ಬಗ್ಗೆ ರೈತರಿಗೆ ಪರಿಹಾರ ಒದಗಿಸುವ ಬಗ್ಗೆ ಮಾನ್ಯ ಗಣಿ ಮತ್ತು ಭೂವಿಜ್ಞಾನ ಹಾಗೂ ತೋಟಗಾರಿಕೆ ಸಚಿವರ ಗಮನವನ್ನು ಸೆಳೆದಿದ್ದೇನೆ. ಸಭಾಧ್ಯಕ್ಷರೇ, ನೀವು ಸಮಯ ಇಲ್ಲ ಅಂತ ಹೇಳಿದ್ರಿ, ಉತ್ತರ ಕೊಟ್ಟಿದ್ದಾರೆ. ನಾನು ನನ್ನ ವಿಚಾರಗಳನ್ನು ಅವರಿಗೆ ಅವರ ಗಮನವನ್ನು ಸೆಳೀತೇನೆ. ಸಭಾಧ್ಯಕ್ಷರೇ, ಎರಡು ಸಾವಿರದ ಇಪ್ಪತ್ತ ನಾಲ್ಕು ಇಪ್ಪತ್ತ ನಾಲ್ಕರಲ್ಲಿ ಮಿನಿಮಮ್ ರೈನ್ ಫಾಲು ಎಂಟುನೂರ ನಾಲ್ಕು ಪಾಯಿಂಟ್ ಆರು ಮಿಲಿಮೀಟರ್ ಬಿದ್ದಿದೆ ಸಭಾಧ್ಯಕ್ಷರೇ.
ಆಯ್ತು.
ಆದರೆ ಏಳ್ನೂರ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮಿನಿಮಮ್ ರೈನ್ ಫಾಲ್ ಇರುವಂತದ್ದು ಎಂಟುನೂರ ನಾಲ್ಕು ಪಾಯಿಂಟ್ ಆರು ಮಿಲಿಮೀಟರ್. ಇವಾಗ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದು ಸಾವಿರದ ಎರಡು ಪಾಯಿಂಟ್ ಒಂಬತ್ತು ಮಿಲಿಮೀಟರ್ ಮಳೆ. ಅಧ್ಯಕ್ಷ ಸಭಾಧ್ಯಕ್ಷರೇ, ಅಲ್ಲ ಅವರು ಹೇಳಿ ಅಲ್ಲ ಅವರು ಉತ್ತರ ಕೊಟ್ಟದಕ್ಕೆ ನಾನು ಅದಕ್ಕೆ ಕೇಳ್ತಾ ಇರುವುದು.
ಅಲ್ಲ, ನಮಗೆ ಉತ್ತರ ಕೊಟ್ಟಿದ್ದಾರೆ, ಅದು ಸರಿ ಉಂಟಾ ಇಲ್ಲ ಇಲ್ಲಿ? ಸರಿ ಇಲ್ಲ ಉತ್ತರ?
ಅವರು ಉತ್ತರ ಕೊಟ್ಟದ್ರಲ್ಲಿ ಇದು ಇಲ್ಲ ಸಭಾಧ್ಯಕ್ಷರೇ.
ಹಾ, ಏನಾಗ್ಬೇಕು ಹೇಳಿ?
ಒಂದು ಎರಡು ನಿಮಿಷ ಆದ್ರೂ ಕೊಡಿ ನಮಗೆ.
ಅಲ್ಲ, ಆಯ್ತು,
ಮೂರು ದಿವಸದಿಂದ ಒಂದು ಕಾಲಿಂಗ್ ಅಟೆನ್ಷನ್ಗೆ ಕಾಯ್ತಾ ಇದ್ದೀವಿ ಸಭಾಧ್ಯಕ್ಷರೇ.
ಅದಕ್ಕೆ ಕೊಟ್ಟದಲ್ಲ ಇವತ್ತು.
ಮೂರು ದಿವಸ, ನಿನ್ನೆ ರಾತ್ರಿ ಹನ್ನೆರಡು ಗಂಟೆ ಕಾದಿದ್ದೀವಿ. ಈಗ ಬಾಕಿಯವರಿಗೆಲ್ಲ ಹತ್ತು ನಿಮಿಷ ಕೊಡ್ತೀರಿ, ನಾವು ಊರಿನವರಂತ ಹೇಳ್ಬಿಟ್ಟು ನಮ್ಗೆ ಎರಡು ನಿಮಿಷ ಯಾಕೆ ಸಭಾಧ್ಯಕ್ಷರೇ?
ಆಯ್ತು. ಅಲ್ಲ, ಇವತ್ತು ನೋಡಿ, ಇವತ್ತು ಕ್ಯಾಬಿನೆಟ್ ಇದೆ, ಅದಕ್ಕಾಗಿ ಬೇಗ ಹೇಳ್ತಾ ಇದ್ದೇನೆ.
ಎಲ್ರು ಏನಂತಾರೆ, ನಿಮ್ಗೆ ಜಾಸ್ತಿ ಟೈಮ್ ಕೊಡ್ತಾರೆ ಅಂತ, ನೀವು ನಮಗೆ ಟೈಮೇ ಕೊಡೋದಿಲ್ಲ.
ಇಲ್ಲ ಇಲ್ಲ, ಟೈಮ್ ಇಲ್ಲ, ಇವತ್ತು ಕ್ಯಾಬಿನೆಟ್ ಇದೆ ಈಗ.
ಆಯ್ತು, ಎರಡು ನಿಮಿಷ ಅಲ್ಲಿ ಮುಗಿಸ್ತೀನಿ ಸಭಾಧ್ಯಕ್ಷರೇ. ಎಷ್ಟು ಮಳೆ ಬಿದ್ದಿದೆ, ಏನಾಗಿದೆ ಅಂತ ಅವ್ರಿಗೆ ಹೇಳ್ಬೇಕಲ್ಲ.
ಗೊತ್ತಿದೆ, ಇದೆಲ್ಲ ನೋಡಿ ನೋಡಿ ಸಾಕಾಗಿದೆ ಅಲ್ಲ ಅವ್ರಿಗೆ.
ಅಲ್ಲ ಅವ್ರಿಗೆ ಹೇಳ್ಬೇಕಲ್ಲ ಎಷ್ಟು ಮಳೆ ಬಿದ್ದಿದೆ, ಯಾಕೆ ತೊಂದರೆ ಆಗಿದೆ.
ಆಯ್ತು, ಅಲ್ಲಿಗೆ ಈ ಕಡೆ ಮಾತಾಡ್ಬೇಕ.
ಆ ಈಗ ಈ ತುರುಂಡೋಣ ಸಭಾಧ್ಯಕ್ಷರ, ಈಗ ಈ ವರ್ಷ ಇವತ್ತಿನವರೆಗೆ ಎವರೇಜ್ ರೈನ್ಫಾಲ್ ಇಡೀ ವರ್ಷದ್ದು ಎಂಟುನೂರ ನಾಲ್ಕು ಮಿಲಿಮೀಟರ್.
ಏ ಬ
ಈ ವರ್ಷ ಈವರೆಗೆ ಒಂದು ಸಾವಿರದ ಎರಡು ಒಂದು ಸಾವಿರದ ಎರಡು ಪಾಯಿಂಟ್ ಒಂಬತ್ತು ಮಿಲಿಮೀಟರ್ ಮಳೆ ಬಿದ್ದಿದೆ ಸಭಾಧ್ಯಕ್ಷರೇ. ಈಗ ಇಡೀ ಕೊಳೆ ರೋಗ ಬಂದು ನಿಮ್ಮ ಏರಿಯಾದಲ್ಲಿ ಸ್ವಲ್ಪ ಕಡಿಮೆ ಇದೆ ಅಡಿಕೆ, ನಮ್ಮ ಏರಿಯಾದಲ್ಲಂತೂ ಅಡಿಕೆಗೆ ಎಲ್ಲ ಅವಲಂಬಿತರಾಗಿರುವ ರೈತರು ಅವಲಂಬಿತರಾಗಿದ್ದಾರೆ ಸಭಾಧ್ಯಕ್ಷರೇ. ಟೋಟಲ್ ಡ್ಯಾಮೇಜ್ ಆಗಿರುವಂತದ್ದು ಈ ಕೊಳೆ ರೋಗದಿಂದ ಸುಳ್ಯದಲ್ಲಿ ಒಂದು ಸಾವಿರದ ನೂರು ಹೆಕ್ಟೇರ್ ಹೋಗಿದೆ, ಪುತ್ತೂರಿನಲ್ಲಿ ಎರಡು ಸಾವಿರದ ನೂರು ಹೆಕ್ಟೇರ್ ಕೃಷಿ ಭೂಮಿ ಅಡಿಕೆ ಪೂರ್ತಿ ಅಡಿಕೆ ಬಿದ್ದಿದೆ. ಬೆಳ್ತಂಗಡಿಯಲ್ಲಿ ಒಂದು ಸಾವಿರದ ಒಂಬೈನೂರ ಎಂಬತ್ತು ಹೆಕ್ಟೇರ್ ಅಲ್ಲಿ ಹೋಗಿದೆ, ಬಂಟ್ವಾಳದಲ್ಲಿ ಸಾವಿರದ ಏಳ್ನೂರ ಹದಿನೈದು ಹೆಕ್ಟೇರ್ ಹೋಗಿದೆ, ಕಡಬದಲ್ಲಿ ಎರಡು ಸಾವಿರದ ನೂರ ಐವತ್ತು ಹೆಕ್ಟೇರ್ ಪೂರ್ತಿ ಕೃಷಿಯಲ್ಲಿ ಅಡಿಕೆ ಏನಿದೆ ಮರದಲ್ಲಿ ಕೊಳ್ಳೆ ರೋಗದಿಂದ ಎಲ್ಲ ಬಿದ್ದಿದೆ ಸಭಾಧ್ಯಕ್ಷರೇ. ಒಟ್ಟು ಹನ್ನೊಂದು ಸಾವಿರದ ನೂರ ಮೂವತ್ತೊಂಬತ್ತು ಹೆಕ್ಟೇರ್ ಅಲ್ಲಿ ಪೂರ್ತಿ ಅಡಿಕೆನೆ ಇಲ್ಲ ಸಭಾಧ್ಯಕ್ಷರೇ. ನಾನು ಗಮನ ಸೆಳೆಯುವಂಥದ್ದು ಸರಕಾರ ಅದು ಬಿಟ್ಟು ಇನ್ನೊಂದು ತೊಂದರೆ ಇದೆ ಸಭಾಧ್ಯಕ್ಷರೇ. ಗಾಳಿ ಬಂದಿದೆ, ಹೆಚ್ಚಿನ ಗಾಳಿ ಬಂದದ್ರಿಂದ ಎಲ್ಲಾ ಕಡೆ ಅಡಿಕೆ ಮರಗಳು ಎಲ್ಲ ಬಿದ್ದಿದೆ. ಒಂದು ಅಡಿಕೆ ಮರ ಮೇಲೆ ಬರಬೇಕಿದ್ರೆ, ಅಡಿಕೆ ಪಡಿಬೇಕಿದ್ರೆ ಐದರಿಂದ ಆರು ವರ್ಷ ಬೇಕಾಗ್ತದೆ.
ಇವತ್ತು ಸರ್ಕಾರ ಏನ್ ಮಾಡ್ತದೆ ಸಭಾಧ್ಯಕ್ಷರೇ, ಇಪ್ಪತ್ತೆರಡು ಸಾವಿರದ ಐನೂರು ರೂಪಾಯಿಯನ್ನು ಒಂದು ಹೆಕ್ಟೇರ್ಗೆ ಕೊಡ್ತದೆ. ಒಂದು ಹೆಕ್ಟೇರ್ ಅಲ್ಲಿ ಸಾವಿರದ ಮುನ್ನೂರ ಎಪ್ಪತ್ತು ಅಡಿಕೆ ಗಿಡ ಮರತ ಗಿಡ ನಿಲ್ತದೆ ಸಭಾಧ್ಯಕ್ಷರೇ. ಆದ್ರೆ ಒಂದಕ್ಕೆ ಹದಿನಾರು ರೂಪಾಯಿ ಆಯ್ತು ಒಂದು ಗಿಡಕ್ಕೆ. ಕೇರಳದಲ್ಲಿ ಇದಕ್ಕೆ ಎರಡು ಸಾವಿರದ ಐನೂರು ರೂಪಾಯಿ ಕೊಡ್ತಾರೆ ಸಭಾಧ್ಯಕ್ಷರೇ. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಜಿಲ್ಲಾಧಿಕಾರಿಗಳು ಒಂದು ಪ್ರಸ್ತಾವನೆಯನ್ನು ಕಳಿಸಿದ್ದಾರೆ. ಸುಮಾರು ಪುತ್ತೂರಿಗೆ ನಾಲ್ಕು ಪಾಯಿಂಟ್ ಎರಡು ಕೋಟಿ ರೂಪಾಯಿ, ಇಡೀ ದಕ್ಷಿಣ ಕನ್ನಡ ಜಿಲ್ಲೆಗೆ ಇಪ್ಪತ್ತ ನಾಲ್ಕು ಕೋಟಿ ರೂಪಾಯಿಯ ಅನುದಾನ ಬೇಕು ಅನ್ನುವ ವಿಚಾರವನ್ನು ಮಾನ್ಯ ಮಂತ್ರಿಗಳಿಗೆ ಕಳಿಸಿದ್ದಾರೆ. ನಾನು ಹೇಳುವಂತದ್ದು ಇಷ್ಟೇ ಸಭಾಧ್ಯಕ್ಷರೇ, ಮಲ್ಕಿ ವ್ಯಾಲ್ಯೂಯೇಷನ್ ಪ್ರಕಾರ ಒಂದು ಗಿಡಕ್ಕೆ ಎರಡು ಸಾವಿರದ ಐನೂರು ರೂಪಾಯಿ ಕೊಡಬೇಕಾಗ್ತದೆ ಸಭಾಧ್ಯಕ್ಷರೇ. ಇದರಲ್ಲಿ ಕೊಟ್ಟಿಗೆ ಬರುವಂತದ್ದು ಒಂದು ಇಪ್ಪತ್ತ ನಾಲ್ಕು ಕೋಟಿ. ದಯಮಾಡಿ ಎಷ್ಟೋ ಲಕ್ಷ ರೈತರಿಗೆ ಇದನ್ನು ಹಂಚಿದಾಗೆ ಆಗ್ತದೆ. ನಾವು ಹವಾಮಾನ ಆಧಾರಿತ ವಿಮೆ ಬರ್ತದೆ ಸಭಾಧ್ಯಕ್ಷರಿಗೆ, ಮಂತ್ರಿಗಳು ಹೇಳ್ಬೋದು. ಅದರಲ್ಲಿ ಈಗ ಕಡಿಮೆ ಆಗಿದೆ. ಮೊದಲು ಇಪ್ಪತ್ತು ಪರ್ಸೆಂಟ್ ಬರ್ತಾ ಇತ್ತು, ಈಗ ಹದಿನಾರು ಪರ್ಸೆಂಟ್ ಹದಿನಾಲ್ಕು ಪರ್ಸೆಂಟ್ಗೆ ಬಂದಿದೆ. ನಾನು ಹೇಳುವಂಥದ್ದು ಒಂದಷ್ಟು ಏನು ಪರಿಹಾರವನ್ನು ಕೊಡಬೇಕು. ಎಷ್ಟೋ ಜನ ರೈತರು, ಲಕ್ಷ ಕಟ್ಟಲೆ ಜನ ರೈತರು ಇದಕ್ಕೆ ಒಂದು ಕಡೆಯಿಂದ ಕೊಳೆ ರೋಗ ಆದ್ರೆ ಇನ್ನೊಂದು ಕಡೆ ಹಳದಿ ರೋಗ ಕೂಡ. ಮಂತ್ರಿಗಳೇ ಒಂದು ನಿಮಿಷ ಹೇಳ್ತೇನೆ, ಹಳದಿ ರೋಗದಿಂದ ಕೂಡ ಸುಳ್ಯದಲ್ಲಿ ಸುಮಾರು ಹತ್ತು ಗ್ರಾಮಗಳು ಇವತ್ತು ಹಳದಿ ರೋಗದಿಂದ ಮೂವತ್ತೇಳು ಸಾವಿರದ ಮುನ್ನೂರ ಹದಿನೇಳು ಹೆಕ್ಟೇರ್ ಹಾನಿಯಾಗಿದೆ ಸಭಾಧ್ಯಕ್ಷರೇ. ಅದರಿಂದ ದಯಮಾಡಿ ಸರ್ಕಾರ ಇಡೀ ದಕ್ಷಿಣ ಕನ್ನಡ, ಉಡುಪಿ, ಶಿವಮೊಗ್ಗ ಈ ಭಾಗಕ್ಕೆ ಇದಕ್ಕೆ ಪರಿಹಾರ ಕೊಡಬೇಕು. ಇದೊಂದು ದೊಡ್ಡ ಪರಿಹಾರ ಅಲ್ಲ ಸರ ಸಭಾಧ್ಯಕ್ಷ, ಸರ್ಕಾರಕ್ಕೆ ಸುಮಾರು ಇಪ್ಪತ್ತ ನಾಲ್ಕು ಇಪ್ಪತ್ತೈದು ಕೋಟಿ ಕೊಡುವ ಮುಖಾಂತರ ಆ ಪರಿಹಾರವನ್ನು ಕೊಡಬೇಕು ಅಂತ ಮಾನ್ಯ ಮಂತ್ರಿ ಅವರು ಒಳ್ಳೆ ಚೆನ್ನಾಗಿದ್ದಾರೆ, ಒಳ್ಳೆಯವರಿದ್ದಾರೆ, ಖಂಡಿತ ಮಾಡ್ತಾರೆ. ಅವರ ಗಮನವನ್ನು ಸೆಳೀತೀನಿ ಸಭಾಧ್ಯಕ್ಷರೇ.
ಮುಗಿತ್ರ? ಸನ್ಮಾನ್ಯ ಸಭಾಧ್ಯಕ್ಷರೇ, ನಮ್ಮ ಅಶೋಕ್ ಕುಮಾರ್ ರೈ ಅವರು ನಮ್ಮ ಗಮನ ಸೆಳೆಯುವ ಸೂಚನೆಯಲ್ಲಿ ಅಡಿಕೆ ಬಗ್ಗೆ ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಶಿವಮೊಗ್ಗ ಜಿಲ್ಲೆಗಳಲ್ಲಿ ನಮಗೇನು ಅಡಿಕೆ ಬೆಳೆ ಹಾಳಾಗ್ತಿರೋದ್ರಲ್ಲಿ ಅದರಲ್ಲಿ ಮುಖ್ಯವಾಗಿ ನಮ್ಮ ಈ ರೋಗಗಳಿಂದ ಸಾಕಷ್ಟು ಹಾನಿಯಾಗಿದೆ, ಇದಕ್ಕೆ ಹೆಚ್ಚಿನ ರೀತಿಯಿಂದ ಸಹಕಾರ ಮಾಡ್ರಿ ಅಂತ ಹೇಳಿದ್ದಾರೆ. ಮುಖ್ಯವಾಗಿ ಅಶೋಕ್ ಕುಮಾರ್ ಅವರಿಗೆ ಹೇಳಿದಾಗ ಪ್ರಶ್ನೆಗೆ ಏನು ಅತಿ ಹೆಚ್ಚು ಮಳೆ ಆದಾಗ ಇದು ಮುಖ್ಯವಾಗಿ ನಮಗೆ ಮೂವತ್ತರಿಂದ ಮೂವತ್ತೆಂಟು ಡಿಗ್ರಿ ಟೆಂಪ್ರೇಚರ್ನಾಗಿದ್ದರೆ ಒಳ್ಳೆ ಚೆನ್ನಾಗಿ ಈಲ್ಡ್ ಬರ್ತದೆ, ಕಡಿಮೆನೂ ಆಗಬಾರ್ದು ಜಾಸ್ತಿನೂ ಆಗಬಾರ್ದು ಅಡಿಕೆ ಬೆಳೆಗೆ. ಆ ದೃಷ್ಟಿಕೋನದಲ್ಲಿ ಈಗ ಅತಿ ಹೆಚ್ಚು ಮಳೆ ಆಗೋದ್ರಿಂದ ಈ ರೋಗಗಳು ಕಾಣಿಸ್ಕೊಳ್ತಿರೋದು ನಾವು ನೀವೆಲ್ಲ ನೋಡ್ತಾ ಇದೀವಿ. ಮುಖ್ಯವಾಗಿ ಈಗ ನಮ್ಮ ಇಲಾಖೆಯಿಂದ ಜಾಸ್ತಿ ಸಾಕಷ್ಟು ಪ್ರಸ್ತಾವನೆಯನ್ನು ಕಳಿಸಿದ್ದಾರೆ. ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಅಂದಾಜಿನಲ್ಲಿ ನಮಗೆ ಹಾನಿಯಾಗಿರೋ ಗಿಡಗಳಿಗೆ ಹೆಕ್ಟೇರ್ಗಳಿಗೆ ನಮಗೆ ಒದಗಿಸ್ಕೊಡ್ರಿ ಅಂತಲೂ ಕೇಳಿದ್ದಾರೆ, ಇಪ್ಪತ್ತೆರಡು ಸಾವಿರ ಚಿಲ್ಲರ. ಮತ್ತು ಇದರಲ್ಲಿ ಬೆಳೆ ವಿಮೆಯಿಂದ ವಿವಿಧ ಯೋಜನೆಗಳು ನೀವು ಬರ್ತಂತ ತಡ್ರಿ, ಮಾತಾಡೋಣ ಒಂದು ನಿಮಿಷ. ಅದಕ್ಕೆ ಆ ಕಡೆ ಉಡುಪಿ ಮಂಗಳೂರು ಕಡೆಯವರು ಸಾಕಷ್ಟು ಜನ ನನಗೆ ಭೇಟಿಯಾಗಿದ್ರು. ಭೇಟಿ ಆದ್ಮೇಲೆ ಸಾಕಷ್ಟು ಮಾತನಾಡಿ ಹೇಳಿದೀವಿ. ಇದರಲ್ಲಿ ನಾವು ಪ್ರಸ್ತಾವನೆಯನ್ನು ಕಳಿಸಿದೀವಿ ಕೇಂದ್ರ ಸರ್ಕಾರಕ್ಕೆ. ನಮಗೆ ಒಟ್ಟು ಹೆಚ್ಚು ಕಡಿಮೆ ನಮಗೆ ಎಪ್ಪ ನೂರ ಎಪ್ಪತ್ತೆಂಟು ಕೋಟಿಗಳನ್ನ ಒದಗಿಸ್ಕೊಡ್ರಿ ಅಂತ ನಾವು ಪ್ರಸ್ತಾವನೆಯನ್ನು ಕಳಿಸಿದೀವಿ. ಆ ನಿಟ್ಟಿನಲ್ಲಿ ಅವರು ಈಗ ಬರೇ ನಮಗೇನಿದ್ರು ಬರೇ ನೂರ ಸಾವಿರದ ಐವತ್ತು ರೂಪಾಯಿ ಅಷ್ಟೇ ನಮಗೆ ಇವತ್ತಿನ ಇದರಲ್ಲಿ ನಾವು ಅಷ್ಟು ಕೊಡ್ಲಿಕ್ಕಾಗುತ್ತೆ ಅನ್ನೋದ್ರ ಬಗ್ಗೆ ಪ್ರಸ್ತಾವನೆಯಲ್ಲಿ ತಿಳಿಸಿದ್ದಾರೆ. ನಾವು ಕೇಳಿರೋದು ಇಪ್ಪತ್ತೆರಡು ಸಾವಿರದ ಐನೂರು ರೂಪಾಯಿ ಹೆಕ್ಟೇರ್ಗೆ. ಆದರೆ ಅದನ್ನು ಇಲ್ಲಿ ಎಲ್ಲರೂ ಇದ್ದಾರೆ, ನಮ್ಮ ಮಹಾನ್ ನಾಯಕರುಗಳು ಎಲ್ಲರೂ ಇದ್ದೀರಿ, ಎಲ್ಲರೂ ಸೇರಿ ಬೇಕಾದ್ರೆ ಒಟ್ಟಿಗೆ ಹೋಗೋಣ. ನಮ್ಮ ಕೃಷಿ ಇಲಾಖೆಯಿಂದ ಇನ್ನು ಹೆಚ್ಚು ಅನುದಾನ ತಂದು ರೈತರಿಗೆ ಒಳ್ಳೆ ಕೆಲಸ ಆಗಕ್ಕೆ ಏನಾಗಬೇಕು ಅದ್ರ ಬಗ್ಗೆ ನಾವು ನೀವೆಲ್ಲ ಸೇರೋಣ. ನಮ್ಮ ಇಲ್ಲ ರಾಜ್ಯ ಸರ್ಕಾರದಿಂದ ಏನಾಗಬೇಕು ಅದನ್ನು ನಾವು ಮುಖ್ಯಮಂತ್ರಿಗಳು ಮತ್ತು ಫೈನಾನ್ಸ್ ಸೆಕ್ರೆಟರಿ ಹತ್ರ ಮಾತಾಡಿದ್ದೀವಿ. ಒಂದು ಸುದ್ದಿ ಚರ್ಚೆನೂ ಆಗಿದೆ ಇದ್ರ ಬಗ್ಗೆ. ಹೇಳ್ರಿ ಮತ್ತೇನೈತಿ?
ಮಾನ್ಯ ಮಂತ್ರಿಗಳೇ, ಈಗ ಇದಕ್ಕೆ ಬೇಕಾಗಿರೋದು ಒಂದು ಇಪ್ಪತ್ತೈದು ಕೋಟಿ ರೂಪಾಯಿ. ಅದಕ್ಕೆ ನಾವು ಕೇಂದ್ರದ ಬಜೆಟ್ ಇನ್ನೊಂದನ್ನು ಕಲ್ದ್ರೆ ಕಾದ್ರೆ ಅದು ಇಲ್ಲ ಇದು ಇಲ್ಲ ಅಂತ ಆಗ್ಬಿಡ್ತದೆ ಸಭಾಧ್ಯಕ್ಷರೇ.
ಎಷ್ಟು ಆಯ್ತು,
ಒಂದು ಕಡೆಯಿಂದ ಸಭಾಧ್ಯಕ್ಷರೇ ಒಂದು ನಿಮಿಷ ಕೊಡಿ, ಒಂದು ನಿಮಿಷ ಕೊಡಿ. ಒಂದು ಕಡೆಯಿಂದ ಗುಡ್ಡ ಗುಡ್ಡ ಜರಿತ ಆಗುವಂತದ್ದು, ಒಂದು ಕಡೆಯಿಂದ ಮಳೆ, ಒಂದು ಕಡೆಯಿಂದ ರಸ್ತೆ ಹಾನಿ ಆಗಿರುವಂತದ್ದು.
ನಾನು ಕ್ಯಾಬಿನೆಟ್ ಇದೆ. ಆಯ್ತು. ಟಿ ಬಿ ಜಯಚಂದ್ರ ಅವರು,
ಜೊತೆಗೆ ಬೇಕಾದ್ರೆ ಆಮೇಲೆ ಮಾತಾಡೋಣ. ಮಾತಾಡಿದ್ರ ಬಗ್ಗೆ ಏನು ಕೇಂದ್ರಕ್ಕೂ ಇನ್ನೊಂದು ಸತಿ ಬೇಕಾದ್ರೆ ಪ್ರಸ್ತಾವನೆ ಕಳ್ಸೋಣ, ಎಲ್ಲ
ಟಿ ಬಿ ಜಯಚಂದ್ರ,
ಸಭಾಧ್ಯಕ್ಷರೇ,
ಎಂ ಪಿಗಳಿಗೂ ಅವ್ರಿಗೂ ಹೇಳೋಣ.
ನಮ್ಮ ಕರಾವಳಿ ಭಾಗದವರಿಗೆ ಚರ್ಚೆ ಮಾಡ್ಲಿಕ್ಕೆ ಒಂದು ಅವಕಾಶ ಕೊಡಿ ಸಭಾಧ್ಯಕ್ಷ.
ಟಿ ಬಿ
ಈಗಾಗಲೇ
ಈಗ
ಜಯಚಂದ್ರ ಅವರೇ,
ಕಂದಾಯ
ಈ ಅಡಿಕೆ ಎದಕ್ಕೆ
ಮಂತ್ರಿಗಳೇ
ಸಚಿವರಲ್ಲಿ ಒಂದು
ಉಪಯೋಗಿಸ್ತಿದ್ರು ಹೇಳ್ರಿ ಮುಂಚೆ?
ಕೂತ್ಕೊಳ್ಳಿ ಸಭಾ.
ಗಮನವನ್ನ ಸೆಳೆದಿದ್ದೇನೆ.
ಹೆಣ್ಣು ಗಂಡು ನೋಡಕ್ಕ, ಮನ್ಯಾಗ ಏನಾರ ಫಂಕ್ಷನ್
ಉತ್ತರವನ್ನ ಕೊಟ್ಟಿದ್ದಾರೆ. ಈ ಉತ್ತರ ಕೊಟ್ಟಿರೋದು ಅದು ಸಮರ್ಪಕವಾಗಿಲ್ಲ.
ಅಡಿಕೆಗಳನ್ನ ಎಲೆ ಅಡಿಕೆ
ಒಂದ್ ಒಂದ್
ಇದೇನಾಗ್ಬಿಟ್ಟೈತಿ, ಈಗ ಗುಡ್ಕ ಬಂದ ಮ್ಯಾಗ ಇದು ಜಾಸ್ತಿ ಆಕೆ ಅಂತ ಹೋಗ್ಬಿಟ್ಟೈತಿ.
ಓಕೆ
ಈ ಭತ್ತ ಎಲ್ಲ ತೆಗೆದು ಈಗ ಅಡಿಕೆನೇ ಹಾಕ್ತದಾರ ನಮ್ಮ ಕಡೆಗೆ, ನೋಡಿರಲ್ಲ.
ಸಚಿವರೇ,
ಮೊದಲು ಏನಿದ್ರು ಮಲೆನಾಡು, ಅರೆ ಮಲೆನಾಡಿನಾಗ ಅಷ್ಟೇ ಬೆಳೀತಿದ್ರು. ಅದಕ್ಕೆ ಇದ್ರ ಬಗ್ಗೆ ನಾನು ಸಂಪೂರ್ಣವಾದ ಅರಿವು ಐತಿ, ಕುತ್ಕೊಂಡು ಮಾತಾಡಿ ಸರಿ ಮಾಡ.
ಟಿ ಬಿ ಜಯಚಂದ್ರ ಅವರು.